ವಿನಯ್ ಮತ್ತು ಪ್ರತಾಪ್ ಅವರ ನಡುವೆ ಎಷ್ಟೊಂದೆಲ್ಲ ಬದಲಾವಣೆಗಳು, ವಾದ ವಿವಾದ, ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ ಅಂತ ಪ್ರತಿಯೊಬ್ಬರು ಕೂಡ ಆರಂಭದಿಂದ ಅಬ್ಸರ್ವ್ ಮಾಡ್ತಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಂತೂ ನಿನ್ನೆ ಮೊನ್ನೆಯಿಂದಂತೂ ಕಂಪ್ಲೀಟ್ ಆಗಿ ವಿಪರೀತಕ್ಕೆ ಹೋಗಿದೆ, ಒಂದು ಲಿಮಿಟ್ನ ಕ್ರಾಸ್ ಮಾಡಿಬಿಟ್ಟಿದೆ. ಸೊ ಫಿನಾಲೆ ಟೈಮ್ ಹತ್ತಿರಕ್ಕೆ ಬಂದೇ ಬಿಡ್ತು. ಸೊ ಇನ್ನೇನು ಫಿನಾಲೆ ಟಿಕೆಟ್ ಕೂಡ ಅನೌನ್ಸ್ ಆಗುತ್ತೆ. ಜೊತೆಗೆ ಎಲಿಮಿನೇಷನ್ ಬಿಸಿ ಬೇರೆ, 14ನೇ ವಾರದ ಎಲಿಮಿನೇಷನ್. ಫಿನಾಲೆಗೆ ಹೋಗೋಕ್ಕೆ ಲಾಯಕ್ಕಿಲ್ಲ ಅಂತ ಪ್ರತಾಪ್ ಅವರಿಗೆ ವಿನಯ್ ಅವರು ಕೂಡ ಹೇಳ್ತಾರೆ. ಅದೇ ರೀತಿ ವಿನಯ್ ಅವರಿಗೆ ಪ್ರತಾಪ್ ಅವರು ಕೂಡ ಹೇಳ್ತಾರೆ. ವಿನಯ್ ಅವರು ಕೂಡ ಇದಕ್ಕೆ ಫಿನಾಲೆಗೆ ಹೋಗೋಕ್ಕೆ ಲಾಯಕ್ಕಿಲ್ಲ ಅಂತ. ಜೊತೆಗೆ ಯಾವಾಗ ಅವರು ಮಾತನ್ನ ಕಡಿಮೆ ಮಾಡ್ತಾರೆ ಅವಾಗ ಅವರು ಹೋಗೋಕ್ಕೆ ಲಾಯಕ್. ಈಗ ಜಾಸ್ತಿ ಮಾತನಾಡ್ತಾ ಇದ್ದಾರೆ, ಒಂದು ಮಾತನ್ನ ಅವರು ಕಡಿಮೆ ಮಾಡ್ಕೋಬೇಕು, ಅವರ ಒಂದು ನಾಲಿಗೆಗೆ ಲಗಾಮ್ ಬೀಳಬೇಕು, ಅಲ್ಲಿಯ ತನಕ ಅವರು ಲಾಯಕ್ಕಿಲ್ಲ ಅಂತ. ಯಾಕೆಂದ್ರೆ ಮಾತುಗಳೆಲ್ಲವೂ ಕೂಡ ಜಾಸ್ತಿ ಆಗ್ತಿದೆ ವಿನಯ್ ಅವರದ್ದು, ಮಿತಿ ಮೀರಿ ಮಾತನಾಡ್ತಿದ್ದಾರೆ, ಅದು ಯಾರಿಗೂ ಕೂಡ ಇಷ್ಟ ಆಗ್ತಿಲ್ಲ. ಯಾಕೆ ಪ್ರತಾಪ್ನ ಬರೀ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಕಾರ್ತಿಕ್ ಅವ್ರನ್ನ ಮಾಡ್ಬೋದಾಗಿತ್ತಲ್ಲ. ಆರಂಭದಲ್ಲಿ ಕಾರ್ತಿಕ್ ಅವ್ರನ್ನ ಇಟ್ಕೊಂಡಿದ್ರು, ಕಾರ್ತಿಕ್ ವಿನಯ್ ಅವರದ್ದೇ ಜಗಳ ಜೋರಾಗಿತ್ತು. ಆದ್ರೆ ಈಗ ವಿನಯ್ ಮತ್ತು ಪ್ರತಾಪ್ ಅವರ ಜಗಳ ಜೋರಾಗಿದೆ. ಪಾಪ ಪ್ರತಾಪ್ ಅಮಾಯಕ ಅಂತ ಅವನು ಯಾವಾಗ್ಲೂ ಕೂಡ ಮೂಗ್ ತೋರಿಸ್ತಾನೆ, ಅವನು ಅಮಾಯಕನ ರೀತಿ ನಾಟಕ ಮಾಡ್ತಾನೆ, ಬಲಿಪಶು ಆಗಿ ಈಗ ಏನೇನೋ ಮಾತನಾಡ್ತಾ ಇದ್ದಾರೆ ವಿನಯ್. ಸೊ ಇದಕ್ಕೆಲ್ಲ ಲಗಾಮ್ ಬೀಳ್ಬೇಕು, ನಾಲಿಗೆಗೆ ಲಗಾಮ್ ಬೀಳ್ಬೇಕು ಅಂತ ಪ್ರತಾಪ್ ಅವರು ಕೂಡ ತಿಳಿಸ್ತಾರೆ. ಒಟ್ಟಿನಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೋ ಗೊತ್ತಿಲ್ಲ, ಯಾರು ಫಿನಾಲೆಗೆ ಹೋಗ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಪ್ರತಾಪ್ ಹೋಗ್ಬೇಕು ಅಂತ ಒಂದು ಎಲ್ಲರ ಆಸೆ ಕೂಡ ಇದೆ. ನಿಮ್ಮ ಆಸೆನೂ ಅದೇ ಆಗಿದ್ರೆ ಜೈ drone Prathap, yes all the best ಅಂತ ಕೂಡ ಕಮೆಂಟ್ ಮಾಡಿ. ಇನ್ನ ಕೆಲವು ದಿನಗಳು ಬಾಕಿ ಅಷ್ಟೇನೆ ಫಿನಾಲೆ ಹತ್ತಕ್ಕೆ.